ನಮಸ್ತೆ ಎಲ್ರಿಗೂ, welcome back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀವಿ. ಹಾಗೆ ಇವತ್ತಿನ ವೀಡಿಯೋನ ಶುರು ಮಾಡಿಬಿಡೋಣ, ತಡ ಮಾಡೋದು ಬೇಡ. ನೋಡಿ, ನಾನಿವತ್ತು ಮೀಶೋಯಿಂದ ಆರ್ಡರ್ ಮಾಡ್ಕೊಂಡಿದ್ದೆ tripod ಹಾಗೆ ರಿಂಗ್ ಲೈಟ್ನ. ಅದನ್ನು ನಾನು ರಿವ್ಯೂ ಮಾಡ್ತಾಯಿದ್ದೀನಿ. ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ, ನಾನು ತಗೊಂಡಿದ್ನಲ್ವ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನಂತೂ ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಕಷ್ಟಪಡ್ತಾಯಿದ್ದೆ tripod ಇಲ್ಲದೇ. ಅದಕ್ಕೋಸ್ಕರ ನಾನು ಫೈನಲಾಗಿ ತಗೊಂಡಿದ್ದೀನಿ. ಬಿಗಿನರ್ಸ್ಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ವಿಡಿಯೋ ಮಾಡೋಕ್ಕೆ ಇದಿಲ್ಲದೇ ತುಂಬಾ ಕಷ್ಟಪಡ್ತಿದ್ದೆ. ವಿಡಿಯೋ ಮಾಡ್ಕೊಳ್ಳೋಕ್ಕೆ ಮೊಬೈಲ್ ಇಡೋಕ್ಕೆ ಸರಿ ಆಗ್ತಿರಲಿಲ್ಲ. ನನ್ನ ವೀಡಿಯೋಸಲ್ಲಿ ಬ್ರೈಟ್ನೆಸ್ಸು ತುಂಬಾ ಕಡಿಮೆ ಇರ್ತಾಯಿತ್ತು. ಅದಕ್ಕೋಸ್ಕರ ನಾನು ರಿಂಗ್ ಲೈಟ್ ಕೂಡ ತಗೊಂಡಿದ್ದೀನಿ. ಇದನ್ನು ಹೇಗೆ ಯೂಸ್ ಮಾಡೋದು ಅನ್ನೋದು ಕೂಡ ನನಗೆ ಗೊತ್ತಿಲ್ಲ ಸರಿಯಾಗಿ. ಇವಾಗ ತಗೊಂಡಿದ್ದೀನಲ್ವ, ಕಲ್ತ್ಕೊಳ್ತೀನಿ ಖಂಡಿತ. ಹಾಗೆ ನೋಡಿ, ಇದು tripod ಎಷ್ಟು ಬೇಕೋ ಅಷ್ಟು ಉದ್ದ ಕೂಡ ಮಾಡ್ಕೋಬೋದು ನಾವು. ಶಾಪ್ಗಳಲ್ಲೂ ಕೂಡ ಸಿಗುತ್ತೆ, ತಗೋಬೋದು. ಆದರೆ ನಾನು ಆರ್ಡರ್ ಮಾಡಿ ತಗೊಂಡಿದ್ದೀನಿ. ಇದು ಬಂದು ಟೂ ಹಂಡ್ರೆಡ್ ರುಪೀಸು ನಾನು ತಗೊಂಡಿದ್ದು. ಇದಕ್ಕಿಂತ ಕಡಿಮೆ ಬೆಲೆದು ಕೂಡ ಖಂಡಿತ ಸಿಗತ್ತೆ. ನಾನು ಟೂ ಹಂಡ್ರೆಡ್ ರುಪೀಸ್ನ ಬುಕ್ ಮಾಡ್ಕೊಂಡಿದ್ದೆ. ನೋಡಿ, ಎಷ್ಟು ಕ್ವಾಲಿಟಿ ಚೆನ್ನಾಗಿದೆ, ಖಂಡಿತ ಕ್ವಾಲಿಟಿ ಚೆನ್ನಾಗಿದೆ. ಚೆನ್ನಾಗಿ ಯೂಸ್ ಮಾಡಿಕೊಂಡ್ರೆ ತುಂಬ ದಿನವೇ ಬಳಸ್ಕೋಬೋದು ನೀಟಾಗಿ. ನೋಡಿ, ಇದ್ರಲ್ಲಿ ಕೂಡ ಒಂದು ಲೈಟನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಮೊಬೈಲ್ನ ಹಾಕ್ತೀವಲ್ವ ಇದಕ್ಕೆ, ಆವಾಗ ಅದನ್ನು ಲೈಟನ್ನು ಕೂಡ ಆನ್ ಮಾಡಿಕೊಂಡ್ರೆ ಆವಾಗ ಸ್ವಲ್ಪ ಬ್ರೈಟ್ನೆಸ್ಸು ಜಾಸ್ತಿ ಇರುತ್ತೆ. ರಿಂಗ್ ಲೈಟ್ನ ಬಳಸದೇ ಇದ್ದಾಗ ಇದನ್ನು ಆನ್ ಮಾಡಿಕೊಂಡು ನಾವು ವೀಡಿಯೋಸ್ನ ಮಾಡ್ಕೋಬೋದು. ಹಾಗೆಯೇ ಇದು ವೆಯ್ಟ್ಲೆಸ್ ಆಗಿದೆ. ಹಾಗೆ ಮೊಬೈಲ್ ಹೋಲ್ಡರ್ ಕೂಡ ತುಂಬಾ ಚೆನ್ನಾಗಿದೆ. ಮೊಬೈಲ್ ಬೀಳುತ್ತೆ ಅನ್ನೋ ಯಾವುದೇ ಭಯ ಇಲ್ಲದೆ ನಾವು ಆರಾಮಾಗಿ ಮೊಬೈಲ್ನ ನೀಟಾಗಿ ಹೋಲ್ಡ್ ಮಾಡ್ಬೋದು. ಈಗ ರಿಂಗ್ ಲೈಟ್ನ ಓಪನ್ ಮಾಡೋಣ. ರಿಂಗ್ ಲೈಟು ಇದ್ದಷ್ಟು ನಾವು ನಮ್ಮ ವೀಡಿಯೋ ಕ್ವಾಲಿಟಿ ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬ ಬ್ರೈಟಾಗಿ ಕಾಣುತ್ತೆ. ಹಾಗಾಗಿ ನಾವು ವೀಡಿಯೋಸ್ ಮಾಡ್ಕೊಳ್ಳುವಾಗ ರಿಂಗ್ ಲೈಟ್ ಇದ್ದರೆ ತುಂಬಾ ಒಳ್ಳೆಯದು. ನನ್ನ ವೀಡಿಯೋಸ್ನ ನೋಡಿದವರು ತುಂಬ ಜನ ಹೇಳಿದ್ದಾರೆ, ಬ್ರೈಟ್ನೆಸ್ಸು ಕಡಿಮೆ ಇರುತ್ತೆ, ತುಂಬ ಬೆಳಕಿರೋ ಕಡೆ ವೀಡಿಯೋ ಮಾಡು, ಆವಾಗ ತುಂಬ ಚೆನ್ನಾಗಿ ವೀಡಿಯೋ ಬರುತ್ತೆ ಅಂತೇಳಿ ತುಂಬ ಜನ ನನಗೆ ಹೇಳಿದರು. ಅದಕ್ಕೋಸ್ಕರನೇ ನಾನು ತಗೋಬೇಕು ಅಂತೇಳಿ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಆದರೆ ಸಾವಿರ ಜನ ಸಬ್ಸ್ಕ್ರೈಬ್ ಆದಮೇಲೆ ತಗೋಬೇಕು, ಅಲ್ಲಿ ತನಕ ಬೇಡ ಅಂತಲೇ ನನ್ನ ಮನಸ್ಸಿನಲ್ಲಿತ್ತು. ಅದಕ್ಕೋಸ್ಕರ ಇವಾಗ ತಗೊಂಡಿದ್ದೀನಿ. ರಿಂಗ್ ಲೈಟು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಪ್ರೈಸ್ ಕೂಡ ರೀಸನೇಬಲ್ ಅಂತಲೇ ಅನ್ನಿಸ್ತು, ಅದಕ್ಕೋಸ್ಕರನೇ ಬುಕ್ ಮಾಡಿದ್ದೆ. ಎರಡೂ ಕೂಡ ನನಗೆ ಸಿಕ್ಸ್ ಫಿಫ್ಟಿಗೆ ಸಿಕ್ಕಿದೆ. ಇನ್ನೂ ಕಡಿಮೆ ದುಡ್ಡಿಗೂ ಕೂಡ ಸಿಗುತ್ತೆ. ರಿಂಗ್ ಲೈಟ್ ಆಗಲಿ tripod ಆಗಲಿ ಕಡಿಮೆಗೆ ಸಿಗುತ್ತೆ. ನಾನು ಟೂ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೆ tripodಗೆ. ಅದಕ್ಕಿಂತ ಕಡಿಮೆ ದುಡ್ಡಿಗೂ ಕೂಡ ಸಿಗ್ತವೆ ಆನ್ಲೈನಲ್ಲಿ ನಾವು ಶಾಪ್ ಮಾಡಿದ್ರೆ.
ಮತ್ತು ನಾನು ಇದನ್ನು ಕೂಡ ಯಾವುದನ್ನು ಇದೇ ಮೊದಲೇ ಅಲ್ವಾ ತಗೊಂಡಿರೋದು, ನನಗೆ ಯಾವ ರೀತಿ ಇದನ್ನು ಕನೆಕ್ಟ್ ಮಾಡ್ಕೋಬೇಕು ಅನ್ನೋದೆಲ್ಲ ಗೊತ್ತಿರಲಿಲ್ಲ. ಜಸ್ಟ್ ಹಾಗೇ ನೋಡಿ ನನಗೆ ತಿಳಿದಂಗೆ ನಾನು ರೆಡಿ ಮಾಡಿಕೊಂಡೆ. ನೋಡಿ, ಮೊಬೈಲ್ ಹೋಲ್ಡರ್ ಕೂಡ ತುಂಬಾ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ಮೊಬೈಲ್ ಬೀಳುತ್ತೆ ಅನ್ನೋ ಭಯ ಇಲ್ಲ, ಅಷ್ಟು ನೀಟಾಗಿ ಕೊಟ್ಟಿದ್ದಾರೆ ಮೊಬೈಲ್ ಹೋಲ್ಡರ್ನ. ಈ ಬಟನ್ಸ್ಗಳು ಅಷ್ಟೇ, ಆ ಲೈಟನ್ನ ಆನ್ ಮಾಡೋಕ್ಕೆ, ಆಫ್ ಮಾಡೋಕ್ಕೆ, ಹಾಗೆಯೇ ಬ್ರೈಟ್ನೆಸ್ನ ಕೂಡ ಜಾಸ್ತಿ ಮಾಡ್ಕೋಬೋದು, ಕಡಿಮೆ ಮಾಡ್ಕೋಬೋದು. ಅದಕ್ಕೂ ಕೂಡ ಬಟನ್ಸ್ನ ಕೊಟ್ಟಿದ್ದಾರೆ. ಕಲರ್ಸ್ ಕೂಡ ಶೇಡ್ ಕೂಡ ಚೇಂಜ್ ಮಾಡ್ಕೋಬೋದು. ಮತ್ತು ಕಲರ್ಸ್ಗೆ ಬಂದರೆ ಲೈಟ್ ವೈಟ್ ಹಾಗೆ ಬ್ಲೂಯಿಶಲ್ಲಿದೆ, ಯೆಲ್ಲೋ ಶೇಡಲ್ಲಿ ಕೂಡ ಇದೆ. ಈ ರೀತಿ ನಾವು ಚೇಂಜಸ್ ಕೂಡ ಮಾಡ್ಕೋಬೋದು. ಈ ಲೈಟಿಂಗ್ಸಿಂದ ನಮಗೆ ಏನು ಬೆನಿಫಿಟ್ ಅಂತ ಅಂದರೆ, ನಮ್ಮ ವೀಡಿಯೋದು ವೀಡಿಯೋ ಕ್ಲಾರಿಟಿ ತುಂಬಾ ಚೆನ್ನಾಗಿರುತ್ತೆ, ಬ್ರೈಟ್ನೆಸ್ ಆಗಿ ಕಾಣುತ್ತೆ ವೀಡಿಯೋಸು. ವಿಡಿಯೋ ನೋಡೋರಿಗೆ ಕ್ಲಿಯರಾಗಿ ಕಾಣುತ್ತೆ. ಹೈಟ್ ಕೂಡ ಅಷ್ಟೇ, ನಮಗೆ ಎಷ್ಟು ಬೇಕೋ ಅಷ್ಟು ಕೂಡ ನಾವು ಹೈಟನ್ನು ಏರುಪೇರು ಮಾಡ್ಕೊಬೋದು. ಸೆವೆನ್ ಫೀಟ್ವರೆಗೂ ಹೈಟ್ ಖಂಡಿತ ಇದೆ, ತುಂಬಾ ಚೆನ್ನಾಗಿದೆ ರಿಂಗ್ ಲೈಟ್ ಅಂತೂ. ನೋಡಿ, ಇದನ್ನು ಕೂಡ ನಾವು ಯಾವ ಕಡೆ ಬೇಕಾದರೂ ಟರ್ನ್ ಮಾಡ್ಕೋಬೋದು. ಬಿಗಿನರ್ಸ್ಗಂತೂ ತುಂಬಾ ಯೂಸ್ಫುಲ್ ವಿಡಿಯೋ. ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಳ್ತೀನಿ.